ഏകത്ത കാട്ടിട്ട് അർദ്ധ ബർദ മള്ളിത്തു ഇന്നലീ മഴക്കാത്ത ഗ്യാസ് അതേ ഖാലി ആയി ഗ്യാസ് ഖാലി ആട്രി ഒര കല്ല് കെട്ടാകു വല മ കാട്ടി കുടിയോ ആകളെ വെ വെ വാഷ് കുടിയോക്ക ഈതേ ഒന്നിട്ട് മള്ളിസ്റ്റം കൂടെ കാട്ടുന്ന മന ഗ്യാസ് ഖാലി ആഗ്രഹം ഏനം തോട ഏജ്യ ബജ ഏ ഭജ്യ മഞ്ചാട ഭജ്യംപ ಹೋ ಇನ್ನೋಡಿನಿ ಕಾಫಿ ಕಿಕ್ಕಿದೆ ಗ್ಯಾಸ್ ಆದೇ ಕಾಲಿಯಾಗಿದ್ಕಣೆ ನಮ್ಮನ್ನಿಗೆ ಇನ್ನ ಈಗ ಸಕ್ರೆಟಿಸ್ ಪಾಂಕಿಂಗ್ ಕಿಕ್ಕಿ ಕಿಂಗ್ ಆಯ್ತೆ ನೀನ ಕಸವಣಿಯನ ಮಳ್ಳೋ ಕಾಫಿ ಅಂತ ಸಣ್ಣಕ ಮಾಡಿ ಬಿಟ್ಟು ಹೋಗಿನ್ನ ಅದೂ ಊರಿತಾನೆ ಇಲ್ಲ ಗ್ಯಾಸ್ ಕಾಲಿಯಾಗಿತಿ ನಮ್ಮ ಅಪ್ಪ ಕೆಲಸ ಕೊಯಿತಿ ನಮ್ಮ ಅಪ್ಪ ಕೆಲಸದಿಂದ ಬಂದಮೇಲೆ ತುಂಬಿಸ್ಕೇಂ ಬತ್ತೀವಿ ಅಕ್ಕೆನೆ ಅಂದಿಟ್ ಕಾಫಿ ಕುಡಿಬೇಕಾಗಿತ್ತ ಅಕ್ಕೆ ಮಳ್ಳಿಸ್ಕೇಣೋಗನ ಅಂತ ಬೊಂದೆ ಏನೋ ಅಂದಿಟ ನಿನ್ನ ಮನೆಯ ಗ್ಯಾಸ್ ಇಂದ ಮೇಲೆ ಅಂದಿಟ್ ಮಳ್ಳಿಸ್ಕೊಡ್ತಿ ಸೋ ನಮ್ಮ ಮನೆಯ ಕಾಲಿಯಾಗಲೆ 3 4 ದಿನ ದೋತ್ತಾತ ನಾವು ಇನ್ನು ತುಂಬಿಸ್ಕೊಂಡೆ ಬಂದಿಲ್ಲ ಮಳ್ಳಿಯಾಗೆ ಮಾಡ್ತಿದ್ ನಾನು ಸದ್ದಿಕಿ അല്ലേ ശാന്തമ യു മനത്ത മള്ളിസ്റ്റേ ഹോ ആ മനു മൂന്ന് ദിന നാല് ദിനേ ആപ്പിപത്തി ഈ ഒലമേലേ കാസീരേ കുടിയോക്കാക ഒരവേ മഗി മഗി വാശിനി അലിനേ ഗ്യാസ്ന കാപ്പി കെ കുടും രൂഢിയാകല്ല അച്ചി കുടിയോ സർ ബരൽ കാണി ആ അക്കേ നാട്ട് മള്ളസ് കൊടുത്ത അച്ഛനൊയ്ക്കു താൻ മന്ത് വീട്ട് ഹിങ്ക സ്വർണ്ണിക്കൊട്ടി സാത്തു പപ്പ നിാലിയാകി തുമ്പം വന്നില്ല അമ്ക്കി വിടല്ല ശാന്തം യു നന കേ ಇದ್ರೆ ಕಾಸು ಕೊಡ್ತಿದ್ದು ನಮ್ಮ ನಾನೇನು ಇಲ್ಲ ನಮ್ಮ ಆ ಕಾಪಿ ಮಾಡ್ಲಾಗಿ ನೀವು ಓಡಾತು ಹ್ಞೂ ಬಿಸಿನೀರು ಕಾಸ್ತಂಗೆ ಆಗುತ್ತೆ ಮಾಡ್ಕೊಡ್ತಿದ್ದೆ ಇದ್ದಿದ್ರೆ ಇಲ್ಲ ನಮ್ಮ ಮನೆ ವಾಲೆ ಮೂರು ದಿನ ಗೊತ್ತಾತು ತುಂಬಿಸ್ಕೆ ಬಂದಿಲ್ಲ ಆದ್ರೆ ಭಾಗ್ಯಮ್ಮ ಮುಂಜಕ್ಕ ಹಿಂಗೆ ಮಾತಾಡ್ತೀರಾ ಏ ಯಾಕಿಲ್ಲ ಹೇಳು ಮುಂಜಕ್ಕ ಗ್ಯಾಸ್ ಖಾಲಿ ಆಗೈತಂತೆ ಅಷ್ಟೆ ಕಾಪ್ ಕಿಕ್ಕಿದ್ದೆ ಮುಂಜಾನೆ ಸೂಸ ಮಾಡ್ಬೇಕಾಗಿತ್ತು ಅದೇ ಯಾಕ ಗ್ಯಾಸ್ ಖಾಲಿ ಆಯಿತು ಅಷ್ಟೊಂದಿಟ್ಟು ಮಾಡಿಸ್ಕೊಂಡು ಕೊಡೋಂಥದ್ದು ಒಂದಿದ್ಲು ಕಾಪಿ ಪಾತ್ರೆ ಹಿಡ್ಕೊಂಡು ಅದಕ್ಕೆ ನಮ್ದು ಗ್ಯಾಸ್ ಖಾಲಿ ಆಗಿ ಮೂರ್ ದಿನ ಆತಮ್ಮ ನಮ್ದುನು ನಮ್ಮ ಯಾ ತುಂಬಿಸ್ಕೊಂಬಂದಿಲ್ಲ ಅಂತ ಹೇಳು ಏಳ್ತಿದ್ದಿ ಹ್ಮ್ ಏನ್ ಮಾಡೋಣ ಗ್ಯಾಸ್ ಖಾಲಿ ಆದ್ರೆ ಹೆಂಗಸಿರ್ಬಂದು ತಲ್ನ ಹೋಗತ್ತಾ ಹ್ಮ್ ಕಾಪಿ ಕಸದಿಂದ ಹಿಡ್ದು ಅಡುಗೆ ಮಾಡದ್ ಎಲ್ಲಾ ತಲ್ನವೇನಿ ಜಾಸ್ತಿ ಇರ್ಬೇಕಮ್ ತಾಯಿ ಹೇಳು ನನ್ಗಂತ ಸೋದು ರೀ ಎಕ್ಸ್ ಸೈಜ್ ಬಿಸ್ಲಿಗೆ ಸೌದೇನ ಡಗ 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 ಉರಿತಾ ಮರಗಾಳ್ ದಗ್ಲೇ ವಲೆ ಹೆಚ್ಚಕಾಗಲ ಅಕ್ಕೆ ನಾನು ಸುಮನ ಮಾರತಾಇನ್ನಿ ಈ ಪುರದಂಗುರಿತಾ ಸೌದೇ ಚೆನಕೈದಾವೆ ಗೊಟ್ ಸೌದೇ ಅಂತ ಹೇಳಿ ಅಕ್ಕೆ ವಾಲಿಯಗೆ ಮಾರತಾಇನ್ನಿ ಸದ್ದಿಕಿನ ತುಂಬಿಸ್ಕೇ ಮಂದಿಲಿ ಅದ ಬೈನ ಗೆಳಬಕ್ ನಾನು ನಮ್ಮ ಅಪ್ಪ ತುಂಬಿಸ್ಕೇ ಬರ ಮಾರಾಯ ಕಾಪಿ ಕಾಪಿ ಕಾಸಕಿನ ಯಾಸ ಅಂತ ಹೇಳಿ ಗೆಳಬಕ ಇವ ಅಮ್ಮಯ್ಯ ಅಲ್ಲಿಂದ ಏನು ಅದನ ಇಡ್ಕೊಂಡು ಬಂದಿದ್ದ ಯಾಕ ಕಾಪಿ ತಪ್ಪಲೇನ ಅಲ್ಲಲ್ಲನ ಒಂದೆಂಡ ಸೌದಿ ಕಿಂಗ್ ಇಸರನ್ ಸಾದ ಕಾಪಿ ಕಾಸಕನು ಮಲ್ಲಿಸ್ಕೇಂ ಕೊಡು ಅಂತಂದಿ ಹೋಗಲ್ಲಲ್ಲನ ವಲೆಮೇಲೆ ಇಡ್ಕ ಹೋಗು ಒಂದೆರಡು ಸಣ್ಣವ సౌద్య అంత కడిపే అంత సౌద్యంతా విచ్చి సారీ అయితే కాఫీ పాత్ర ఒత్కం కాఫీ మళ్ళస్ కం కుడు అంత ఇల్గన తొంద నేను హోగ్ ఓ జై మల గుడ్డ కుడిక కాఫిన అట్టే మొత్తం నేను తందిరదు వలయక అసే కు కుడి తి వలయత్తగా కాఫీకి అడుగు మి రంగు బాపి కాసి వల్యా గుడ్ అడిగా సర్ బ గ్యాస్నగ మళ్ళిస్టం కుడో అలా రూఢి ఆగితే మలె మేలు ఏనా కసూ అదాలే కుడికి సోరు బర వగే వగే వే వాష్ బందం ನೀವು ಶಾನು ಬಿತ್ರಿ ಕಣಮ್ಮ ಈಗಿನ ಹೆಂಗುಸರು ಏ ಸುಮಾರು ಅದರಲ್ಲ ಬಿಡು ವಲಯ ಕಾಸಿರ ಕಾಫಿ ಕುಡಿಯೋಕಾಗಲ್ಲ ಅಂತಿರಲ್ಲೇ ತಾಯಾರ ಏನು ಮೊದ್ಲೆಲ್ಲ ಜಾಸ್ತಿ ಇದ್ವಿ ಕಾಸೀರ ಕಾಫಿ ಕುಡಿಯೋಕ್ ಸರ್ ಬರಲ್ಲ ನಮಗೆ ಅಂತಿರಲ್ಲ ಅಲ್ಲ ನಿಮ್ಗೆ ನೋಡೇ ತಾಯಿ ಎಂತಾರ ಅಬ್ಬಾ ಮೊದ್ಲಿಂದ ಎಲ್ಲಾ ಮಾರ್ತಾ ಇದ್ರಮ್ಮ ಬೋಲೇ ಹೆಂಗಸ್ರು ಕಣಮ್ಮ ಇವಾಗ ನಾರು ಏನು ಬೋಯ್ತಾ ಇದೆಯಾ ಈಗ ಅಯ್ಯವಳು ಮಂದಕ್ಕ ಅಲ್ಲ ಕಾಫಿ ಕಪ್ಲೆ ನಮ್ಮ ನಮ್ಮನೆ ಜಾಸ್ತಿ ಖಾಲಿ ಆಯ್ತು ತಂದಿಟ್ಟು ಕಾಫಿ ಮಾಡ್ಲಿಂಗ್ ಅಂತ ಭಾಗ್ಯ ಮುಂತಕ್ಕೆ ತಂದವಳಲ್ಲಿ ಅಯ್ಯೋ ದೇವ್ರಿ ಅಚ್ಚಿನಿ ಏ ಹೋಗ್ಯ ತಾಯಿ ವಲಯಕ್ಕೆ ಕಾಸು ನಮ್ಮ ತೈ ಅವಳಿ ರೀ ವಲಯ ಬದು ಕಾಫಿ ಕುಡಿಯೋಕ್ಕಾಗಲ್ಲ ಅಂತಳಲ್ಲಿ ಅಲಿಲ್ಲ ಲೀಲಿ ಜ್ಯಾಸ ಇವೆಲ್ಲ ನಿಂತ್ರೆ ಒಲೆ ಗಟ್ಟಿ ಹೆಂಗುಸ್ರಿ ಏನು ಜ್ಯಾಸು ಜ್ಯಾಸು ಹ್ಞೂ ಇವಾಗ ಏನು ಜ್ಯಾಸಿ ಕುಕ್ಕರು ಮಿಶಿನಿ ಅಯ್ಯಯ್ಯಯ್ಯೋ ಈಗ ಹೆಂಗುಸ್ರ್ ನೋಡಬೇಕು ಒಂದಿನ ಒಂದು ಒಂದಿನ ಕರೆಂಟ್ ಹೋತು ಅಂದ್ರೆ ి అడుగే మోడ ఖార రుబ్బకి ఖార రుబ్బిల్దంత సారు గ్యాస్ ఖాళీ అది మళ్ళీ మోడల్ ఆల హోట్లకి తోర్సు గ్యాస్ ఖాళీ ఆగి అయ్య అయ్య అయ్యో ఏటో ఎంగుసర అంతూ ఏబారడతా అమయ్యోగి కసి ఏ అదే శాశ్వత హి అ గ్యాసు సుమ్ క్యాసరదు ಮಲೆಯಾಗೆ ಒಂದೆರಡು ಒಂದು ಇಟ್ಗರಿ ಇಕ್ಕಿ ಒಂದೆರಡು ಇವು ಸಣ್ಣ ಸಣ್ಣ ಸೌದೆ ಅಂತ ಕಂಚಿ ಅಂತ ಸೌದಿ ಇಕ್ಕಿ ಇಕ್ಕೋಗಿ ಹೋಗ್ರ ಅಪ್ಪನ ಮಾಡ್ಲಿಕ್ಕೆ ಅದನ್ನೇನು ಮನ್ಮಂತಿ ಕಾಫಿ ಮಾಡ್ಲಿಿಸ್ಟ ಕೊಡ್ರಿ ಕಾಫಿ ಮಾಡ್ಲಿಿಸ್ಟ ಕೊಡ್ರಿ ಅಂತ ಹೇಳ್ಕೊಂಡು ಓಡಾರತಿಯಲ್ಲಿ ಅಯ್ಯೋ ದೇವ್ರಿ ನಿಂಗ ಇವಾಗ ಹಂಗೆನೇ ನಿನಗೆ ಗೊತ್ತಿಲ್ಲ ನಿನ್ ನಿನ್ನ ಕಾಲ್ದಾಗಾದ್ರೆ ನೀನು ಕುಡಿತಿದ್ದೆ ಆ ಗ್ಯಾಸ್ಟಿ ರೂಢಿ ಆಗ್ಬಿಟ್ಟೈತೆ ಗ್ಯಾಸ್ ಇಲ್ಲ ಅಂದ್ರೆ ಅಡುಗೆನೂ ಮಾಡೋಕ್ಕಾಗಲ್ಲ ಕಾಫಿನೂ ಕುಡಿಯೋಕಾಗಲ್ಲ ಹಂಗಾಗೈತಿ ಅದಕ್ಕೆ ಏನು ಮಾಡೋಣ ನಾನು ಭಾಗ್ಯ ಮುಂತಂದು ಅವಳು ತಾಲಿ ಆಗೈತೆ ಬಿಡಲ್ಲ ಇಲ್ಲ ನನಗೆ ಅಂತ

ಖಾಲಿ ಆಗೈತೆ ಮನ್ಮಂತಕ್ ಮನ್ಮಂತಕ್ಕೆ ಕಾಪಿ ತಪ್ಲೆ ಇಡ್ಕೊಂಡು ಓಡಾಡ್ತಾಳೆ ನಮ್ಮ ನಮ್ಮಂತಕ್ ತಂದಿದ್ಲು ಹ್ಞೂ ಈಗ ನಿಂತಂಗೆ ನೋಡು ಮಂಜಮ್ಮ ಆರೇನೆ ಈಗ ಖಾಲಿ ಆಗೈತೆ ಅಂತಾಳೆ ಹ್ಞೂ ಮಳಿಷ್ಣು ಕೊಡ್ಬಿಡ್ಕೊಣಿ ಅವಳು ಹಿಂಗೇನೆ ಎರಡು ಮೂರು ಊಟನಿ ಹಿಂಗೆ ಒತ್ತಾ ಕಾತಿ ಹಾಕ್ತಾಳೆ ಹ್ಞೂ ಕೊಡಿ ನಮ್ಮ ನಮ್ಮನೆ ಗ್ಯಾಸ್ ಖಾಲಿ ಖಾಲಿಯಾಗೈತೆ ಕಾಪಿನ ಒಂದಿಟ್ಟು ಮಳಿಸ್ಟ ಕೊಡ್ರಿ ಅಂತಳೆನೆ ಅವ್ರ ಮನೆಯಾಗಿ ಕಾಸಿಸ್ಟೆಂಟ್ ಕುಡ್ದು ಸುಮ್ಮನೆ ಹಾಕ್ತಾಳೆ ಹ್ಞೂ ಅಲ್ಲ ಭಾರಿ ಇದ್ಕಣ ಏನೇ ಅಂದ್ರೂ ಹ್ಞೂ ಕಾಸು ಕೊಡೋಕೆ ಹೋಗ್ಬಿಡ ಮಂಜಮ್ಮ നാ എന്താ മഴ കൊട്ട് തിരി ബന്റു മാനേനിൽ അതൊക്കെ കുക്കറ അക്കു ആക്കി തകളെ എടുസ് കൊടുത്താ രജകയ്യം താള നക്കെ ഇല്ലം തായി തൊമ്പത്താപി പാപ്പി ഏക്കൊന്നിട്ട് ഒന്ന് ഒന്നി മഴിച്ച് കൊടുത്ത കുക്കറ ക അന്നാക്കി അലക്കി ആക്കി തക്കൊന്നേ നാ ഇല്ല മഴിച്ച് കൊസ് കൊടം തായി നമ്മയ ബൈത്താന തുമ്പസ്ക ನಾ ಕಾಫಿ ಮಾಡಿಸ್ಕೊಂಡ್ ಕೊಡ್ತೀಯಾ ತಿರ್ಗಿ ನಾ ಚಕ್ಕೆ ಹೀಗೆ ಮಸ್ಕಾಯಿ ಸಾರಿಗೆ ಎಲ್ಲ ಒಂದ್ರೆ ಕಾಕಿದ್ದೀನಿ ತಪ್ಲಿಗೆ ಬೇಸಕ್ಕಾಗಲ್ಲ ಕುಕ್ಕರ್ಗೆ ಹಾಕಿ ಕೊಡ್ತೀನಿ ಎಡ್ ಬಿಸಾಲ್ ಮಡ್ಸ್ಕೊಂಡು ಕೊಡಂತು ತೊತ್ತೊಳ್ಬೇಕಾರೆ ಅದನ್ನು ಕಾಫಿ ಏನಾದ್ರು ಮಳಿಸ್ಕಂಡ್ ಕೊಟ್ರಾನಿಲ್ಲ ಹಿಂಗ್ ಮಲ್ಯ ಮಾಡೋಕೇನು ಕಳ್ಕೊಂಬತ್ತಾಳೆ ಮಾಡಿರ ಆತಮ್ಮ ಮಲ್ಯ ಮಾಡೋದು ಏನಂತದ್ದು ಹೇಳ್ಸೌದು ಏನು ದಿಗಿ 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 ಉರಿತಾವ ಹಂಗೆ ಬಿಸಿಲಿಗೆ ಬದುಕು ಮಣ್ಣಿಗೆ ಹಂಗೆನೇ ಒಂದು ಈಟ ಒಂದೇ ಒಂದ್ಸತಿ ಹಚ್ಚಿರ್ ಸಾಕಮ್ಮ ಕೆಡೋದೇ ಇಲ್ಲ ವಾಲ್ಯ ಎಡು ಜಾಗವರೆಗೂ ಹ್ಞೂ ಮಾಡೋದು ಬಿಟ್ಟು ಒಂದು ನಾನು ತೆಗಿ ഏഹ് ഇവള അഞ്ച മറ്റേ ഇവള അഞ്ചി നത്ത ബൈസ് നോട് ആയ്യ മയ വലിയോടാ ഏഴ് ഇതില്ല ഓത്തി അങ്ങ ഖാലി ആഗിത്ത ദിന കൂസ്ക ഒര് മനിയാ സാ കൂസ്ക ഒര് മനിയാ അന്ന കൂസ്ക ഒര് മനുഗ കാസ്കു ನಾನು ಇವತ್ತು ಹೋಗ್ಲಿ ಅಂತ ಒಂದು ದೊಡ್ಡ ಕಾಪಿನ ಕಾಸು ಕೊಟ್ಟೆ ಇನ್ನೇ ನಾವೇನು ದುಡ್ಡು ಕೊಡ್ತಾರೋದು ನಾವೇ ನೀನು ಪುಕ್ಸಟೆ ತರೋಲ್ಲ ಪುಕ್ಸಟೈ ತರೋದಾದ್ರೆ ಬಿಡಪ್ಪ ಅನ್ಬೋದು ನಾವು ದುಡ್ಡು ಕೊಡ್ತೀವಿ ಅಂತದ್ರಾಗೆ ಅವಳಿಗೆಲ್ಲ ನಾವು ಮಾಡ್ಕೊಡ್ಬೇಕಂದ್ರೆ ಹೆಂಗಾಗುತ್ತೆ ಅರ್ಥ ಮಾಡ್ಕೋಬೇಕು ಎಲ್ಲರೂ ದುಡ್ಡು ಕೊಡ್ತಂದಿರ್ತಾರೆ ಅದೇನೇನು ರೂಪಾಯಿ ಎಂಟೆ ಅಲ್ಲ ರೂಪಾಯಿ ಎಂಟಾಣೆ ಆಗಿದ್ರೆ ಬಿಡಪ್ಪ ಅನ್ಬೋದಾಗಿತ್ತು ಆಯ್ತು ಅದು ಸಾವಿರ ರೂಪಾಯಿ ಆಗೈತಿ ಐತಿ ಸಾವಿರ ನೂರು సౌర ఇన్నూరు మున్ూరు అడి రేట్ ఆ ఏ బోల్ రేట్ మిరత ఎలా గ్యాస్న అడుగు మే బ్రేట్ యార్ మన నోడిర గ్యాస్న అడ్గ్గ మ్యాస్న అడ్గే అమ్మచ్చే ఇవ్వంత్ బ్యాడ క్ హ్యాసి బాక్బుట్టైతివగా సరే ఎలా వలయ అడ్గ్గే మరే ఇలాగత్ ఏ మొదలందూ ఇదే ఇతమ్ తి ఏరు ఇప్పా దేవ్రీ పై అక్కడ కాపీ కుడి అందీగా బుడ్ కరమ్ ಅಲ್ಲ ನಾವು ಪುಲಿವಾಗಿ ಸಕ್ಕರೆಟಿ ಸೊಪ್ಪು ಹಾಲ ಎಲ್ಲ ಕಾಣೋಗ್ತಿದ್ವಿ ಅಲ್ಲಿ ಏನಾನ ಒಂದು ಮುರ್ಕಲ್ಗೊಂಡಿಕ್ಕಿ ಗನ್ವ ಕಾಟಿ ಕಾಯ್ತಿದ್ವಿ ಗನ್ವಾಗ ಒಂದೊಂದು ಲೋಟ ಕುಡಿತಿದ್ವಿ ಇವಾಗ ಒಂದು ಈಟಿ ಟಿ ಇಟ್ಟು ಈಟಿರುತ್ತಿ ಬೈ ಕೇಳ್ಕೊ ಮಕ್ಕಸಾಲ್ದು ಆಟ ಕುಡಿದ್ರೂ ಗ್ಯಾಸ್ನಾಗಳು ಕಾಪಿ ಬೇಕು ಅಂತ ಅಲ್ಲಿ ನಿನ್ನ ಯಾವ ಕೋರೆ ಕಾಪಿ ಏನೇನೋ ಹಾಲು ಓಯ್ತಿರ್ಲಿಲ್ಲ ಅಂತ ಕಾಪಿ ಕಷ್ಟ ಹೆಂಗೆ ಗನ್ವ ಕುಡಿತಿದ್ವಿ ಒಂದೊಂದು ಲೋಟನ ಇವಾಗ ನೋಡು ಅಯ್ಯಪ್ಪ ಅದೇವ್ರಿ ಅಂತ ಹೆಂಗಸ್ರಿರ್ತಾರಪ್ಪ ಅಮ್ಮಂಗೆ ಮಂಗಾಗುತ್ತೆ ಸುಮ್ಮನೆ ಇಲ್ಲ ಅಂದ್ರೆ ಕೇಳು ಇಲ್ಲಾಂದ್ರಿ ಯಾವುದೇನಲ್ಲ ಸುಮ್ಮನೆ ಅಂತ ಕಳಿಸ್ರಿ ನಾನು ಅದಕ್ಕೆ ಅಂದಿದ್ದು ನಮ್ಮ ಅಯ್ಯಪ್ಪ ಇವಾಗ ಏನೋ ನಮ್ಮ ಅಯ್ಯಪ್ಪ ನೋಡಿಬಿಟ್ರೆ ಏನಿಲ್ಲ ಯದ್ದಾಗಿನ ಗ್ಯಾಸ್ ತುಂಬಿಸಿ ಬಂದು ಕೊಟ್ಟೈನಿ ಕಿರಗಳಾಗೆಲ್ಲ ಕಾಪಿ ಕಾಸು ಕಾಸು ಕೊಡ್ತಾಳೆ ಖಾಲಿ ಆಗಿರೋರಿಗೆಲ್ಲ ಕಾಪಿ ಮಳೆ ಬಂದು ಕೊಡ್ತಾಳೆ ಅಂತ ನಮ್ಮ ಅಯ್ಯಪ್ಪ ಏನಿಲ್ಲ ಸಣ್ಣಕ್ಕೆ ಬೈತಾನ ಅದಕ್ಕೆ ನಾನಿಲ್ಲ ನಮ್ಮ ಮನೆಯವ್ ಖಾಲಿ ಹೇಳ್ತೀನಿ ಇವಾಗ ನಿನ್ಗೊಸರಿಗೆ ವಲಯಗಳದ್ದು ಕಾಪಿ ಕುಡಿಯೋಕ್ಕಾಗಲ್ಲವಂತೆ ಗ್ಯಾಸ್ ಖಾಲಿ ಆದರೆ ಮನಮ ಕಾಪಿ ತಪ್ಪಲೆ ಇಟ್ಕೊಂಡು ಓಡಾಡ್ತಾರೆ ಮಳೆ ಶಂಗೆ ಕೊಡ್ರಿ ಅಂತ ನೋಡಿರಿ ಹ್ಞೂ ಅಲ್ಲ ವಲಯ ಕಾಪಿ ಕಾಸಿ ಕುಡಿಯೋಕ್ಕಾಗಲ್ಲ ಅಂದ್ರೆ ಏನಾಯ್ತು ಮೊದಲೆಲ್ಲ ಇದೇ ಇತ್ತು ನೀವು ಇಂಥದ್ದೇನಾದ್ರೂ ನಿಮ್ಮ ಹಳ್ಳಿ ಕಡೆ ನೋಡಿದರೆ ಕಮೆಂಟ್ ಮಾಡಿ ತಿಳಿಸಿ ಹಾಗೆ ವಿಡಿಯೋ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪೇ ಕೊಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಓಕೆ ವೀಕ್ಷಕರ ಧನ್ಯವಾದಗಳು